ಒಂದು ತಾರ್ಕಿಕ ಅಂತ್ಯ ಆಗಬೇಕನ್ನೋ ಉದ್ದೇಶಕ್ಕೆ ಮತ್ತೆ ಹೊಸ ಸರ್ಕಾರ ಬಂದ ಮೇಲೆ ಹೋರಾಟವನ್ನು ಶುರು ಮಾಡಿ ಈಗಾಗಲೇ ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ಸುಮಾರು ಒಂಬತ್ತು ತಿಂಗಳ ಕಾಲ ಪ್ರತಿ ಜಿಲ್ಲಾ ಹೆದ್ದಾರಿಗಳನ್ನು ರಸ್ತೆ ಬಂದ್ ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಒತ್ತಾಯ ಮಾಡುವಂಥ ಕಾರ್ಯವನ್ನು ಮಾಡಲಾಗಿದೆ. ಇನ್ನು ಹದಿನೆಂಟು ಜಿಲ್ಲೆಗಳಲ್ಲಿ ಮತ್ತೆ ಚಳುವಳಿಯನ್ನು ಶುರು ಮಾಡಬೇಕಾಗಿದೆ. ಆ ಚಳುವಳಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕುರಿತು ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಕಾರವಾರ ಜಿಲ್ಲೆಯಲ್ಲಿ ಪ್ರ ಪ್ರಥಮ ಬಾರಿಗೆ ನಮ್ಮ ಸಮುದಾಯದ ಯಾವುದೇ ಸಭೆಗಳು ಇವತ್ತಿನವರೆಗೆ ಆಗಿರಲಿಲ್ಲ. ಕಾರವಾರ ಜಿಲ್ಲೆಯ ಯಲ್ಲಾಪುರ, ದಾಂಡೇಲಿ, ಜೋಯಿಡಾ, ಮುಂಡಗೋಡ ಈ ಭಾಗದಲ್ಲಿ ಬಹುಸಂಖ್ಯಾತ ನಮ್ಮ ಸಮುದಾಯದವರು. ಆದರೆ ಇದುವರೆಗೂ ನಮ್ಮ ಕಾರವಾರ ಜಿಲ್ಲೆಯಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನು ನಾವು ಮಾಡಿಲ್ಲ. ಈ ಎಲ್ಲ ದೃಷ್ಟಿಯಿಂದ ಇಟ್ಕೊಂಡ್ಬಿಟ್ಟು ಉಳವಿ ಚನ್ನಬಸವಣ್ಣವರ ಕ್ಷೇತ್ರ ಅಂದರೆ ಬಸವಣ್ಣವರ ಭಾಳ ದೊಡ್ಡ ಶರಣಭೂಮಿ. ಬಸವಣ್ಣವರ ಕಲ್ಯಾಣ ಕ್ರಾಂತಿಯನ್ನು ಉಳಿಸಿ ಬೆಳೆಸಿರ್ತಕ್ಕಂಥ ಕೀರ್ತಿ ಉಳವಿ ಕ್ಷೇತ್ರಕ್ಕೆ ಸಲ್ಲುತ್ತೆ. ಹಾಗಾಗಿ ಕಿತ್ತೂರಾಣಿ ಚೆನ್ನಮ್ಮನಿಗೂ ಸಹ ಚನ್ನಬಸವಣ್ಣವರು ಆದರ್ಶವಾಗಿದ್ದರು. ಈ ಒಂದು ಕಾರಣದಿಂದಾಗಿ ಮೊಟ್ಟ ಮೊದಲ ಬಾರಿಗೆ ಕಾರವಾರ ಜಿಲ್ಲೆಯ ಉಳವಿಯ ಚನ್ನಬಸವಣ್ಣವರ ಐಕ್ಯ ಭೂಮಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳುವಳಿಗಾರರ ಸಭೆಯನ್ನು ಮಾಡೋದ್ರ ಮೂಲಕವಾಗಿ ಚುನಾವಣೆ ನಂತರದಲ್ಲಿ ಮತ್ತೆ ಹೋರಾಟವನ್ನು ಮುಂದುವರಿಸೋ ಪ್ರಯತ್ನಕ್ಕೆ ರೂಪುರೇಷೆಗಳನ್ನು ಸಿದ್ಧಪಡಿಸಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಹಾಗಾಗಿ ಆ ಒಂದು ಸಭೆಗೆ ಮೀಸಲಾತಿ ಸಂಕಲ್ಪ ಸಭೆ ಅಂದರೆ ಚನ್ನಬಸವಣ್ಣವರಲ್ಲಿ ನಾವೆಲ್ಲ ಸಂಕಲ್ಪ ಮಾಡ್ತೀವಿ. ಅಂದರೆ ಈ ಮೀಸಲಾತಿಗೆ ನ್ಯಾಯ ಕೊಡಬೇಕು, ನ್ಯಾಯ ಸಿಗೋವರೆಗೂ ನಿನ್ನ ಆಶೀರ್ವಾದ ಬೇಕಪ್ಪ ಅನ್ನುವಂಥ ಒಂದು ಸದ್ಭಾವನೆಯೊಂದಿಗೆ ಬೇಸಿಗೆ ದಿನಗಳಲ್ಲಿ ಬಹುತೇಕ ಎಲ್ಲರೂ ಪ್ರವಾಸಕ್ಕೆ ಹೋಗುವಂತಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಆದರೆ ನಾವು ಮೀಸಲಾತಿ ಚಳವಳಿಗಾರರು ಪ್ರವಾಸ ಅನ್ನೋದು ಬೇಡ, ನಾವು ಶರಣ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸಂಕಲ್ಪ ತೊಟ್ಟು ಈ ಒಂದು ಚಳವಳಿಗೆ ಹನ್ನೆರಡು ಜಿಲ್ಲೆಗಳಲ್ಲಿ ಮಾಡಿ ಮುಗಿಸಿದ್ದೀವಿ. ಇನ್ನು ಹದಿನೆಂಟು ಜಿಲ್ಲೆಗಳಲ್ಲಿ ಹೋರಾಟ ಹೆಂಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಈಗ ನಾವು ಶಾಂತ ಹೋರಾಟ ಮಾಡಬೇಕು, ಮುಂದಿನ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹ ಮಾಡಲಿಕ್ಕೆ, ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೋಸ್ಕರವಾಗಿಯೇ ಮೇ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂಥ ಉಳವಿಯ ಶರಣ ಕ್ಷೇತ್ರದಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳುವಳಿಗಾರರ ರಾಜ್ಯ ಸಂಕಲ್ಪ ಸಭೆಯನ್ನು ಕರೆಯಲಾಗಿದೆ. ಆ ಸಂಕಲ್ಪ ಸಭೆಗೆ ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಮೀಸಲಾತಿ ಹೋರಾಟಗಾರರು, ಸಮಯದ ಕೊರತೆ ಇದೆ, ಹಾಗಾಗಿ ಯಾರನ್ನೂ ಹೆಚ್ಚು ನೇರವಾಗಿ ಸಂಪರ್ಕ ಮಾಡೋಕ್ಕಾಗಿಲ್ಲ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಈ ಮಾಧ್ಯಮ ಮೂಲಕವಾಗಿ ಎಲ್ಲ ನಮ್ಮ ಬಂಧುಗಳಿಗೆ, ಯಾಕೆಂದರೆ ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಹೆಚ್ಚು ಉಳವಿ ಚನ್ನಬಸವಣ್ಣವ್ರ ಭಕ್ತರಿರೋದ್ರಿಂದ ನೀವೆಲ್ಲರೂ ಸಹ ಧಾರ್ಮಿಕವಾಗಿ ಆಗಿರ್ಬೋದು ಮತ್ತು ಹೋರಾಟ ದೃಷ್ಟಿಕೋನದಿಂದ ಕಾರವಾರ ಜಿಲ್ಲೆಯಲ್ಲಿ ನಮ್ಮ ಮೀಸಲಾತಿ ಹೋರಾಟವನ್ನು ಮತ್ತಷ್ಟು ಉಗ್ರಗೊಳಿಸ್ಲಿಕ್ಕೋಸ್ಕರವಾಗಿ, ಮತ್ತಷ್ಟು ಜಾಗೃತಿ ಮೂಡಿಸ್ಲಿಕ್ಕೋಸ್ಕರವಾಗಿ ಮೊಟ್ಟ ಮೊದಲ ಬಾರಿಗೆ ನಡೆಯಿರುವಂಥ ಆ ಒಂದು ಚಳುವಳಿಗೆ, ಆ ಒಂದು ಸಭೆಗೆ ಇಡೀ ನಮ್ಮ ನಾಡಿನ ಜನತೆ, ಕೇವಲ ಕಾರವಾರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ನಾಡಿನ ಜನತೆ ನೀವೆಲ್ಲರೂ ಭಾಗವಹಿಸಬೇಕೆನ್ನುವಂಥ ಮಾತನ್ನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅವತ್ತು ಮುಖ್ಯವಾಗಿರ್ತಕ್ಕಂಥ ವಿಷಯ ಮೀಸಲಾತಿ ಚಳವಳಿಗೆ ಹಿನ್ನಡೆ ಏನು, ಅದಕ್ಕೆ ಪರಿಹಾರ ಯಾವ ರೀತಿ ಮಾಡಬೇಕನ್ನೋದು ಈ ವಿಷಯ ಕುರಿತೇ ಚರ್ಚೆ ಮಾಡ್ತೀವಿ. ಎಲ್ಲಿ ನಾವು ವಿಳಂಬ ಆಗ್ತಾಯಿದೆ. ವಿಳಂಬಕ್ಕೆ ಕಾರಣಗಳೇನು ಮತ್ತು ಆ ಕಾರಣಗಳನ್ನು ಹೆಂಗೆ ಸರಿಪಡಿಸ್ಕೊಂಡು ಪರಿಹಾರ ಕಂಡುಕೊಂಡು ಯಾವ ರೀತಿಗೆ ಅದು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಪಡಬೇಕನ್ನೋದ್ರ ಬಗ್ಗೆ ಈ ರೀತಿಯಾಗಿರ್ತಕ್ಕಂಥ ಸಭೆ ಇಟ್ಕೊಳ್ಳಾಗಿದೆ. ಹಾಗಾಗಿ ನಾಡಿನ ಜನತೆ ಇದನ್ನೇ ಆಮಂತ್ರಣ ಅಂತ ತಿಳ್ಕೊಂಡು ತಾವೆಲ್ಲರೂ ಸಹ, ಯಾಕೆ ಉಳವಿ ಕ್ಷೇತ್ರಕ್ಕೆ ಇದುವರೆಗೂ ನಮ್ಮ ಸಮಾಜ ಯಾವುದೇ ಕಾರ್ಯಕ್ರಮ ಆಗಿಲ್ಲ, ಮೊದಲ ಬಾರಿಗೆ ಆಗ್ತದೆ. ನಾವೆಲ್ಲ ಬಸವ ಕಲ್ಯಾಣದಲ್ಲಿ ಮಾಡಿದ್ವಿ, ಕೂಡಲ ಸಂಗಮದಲ್ಲಿ ಮಾಡಿದ್ವಿ, ಚೆನ್ನಮ್ಮನ ಕಿತ್ತೂರು ಮಾಡಿದ್ವಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಡಿದ್ವಿ, ಎಲ್ಲ ಭಾಗದಲ್ಲಾಗಿತ್ತು. ಆದರೆ ನಮ್ಮ ಪಕ್ಕದ ಕಾರವಾರ ಜಿಲ್ಲೆಯಲ್ಲೇ ಹೋರಾಟದ ಸಭೆಗಳಾಗಿರಲಿಲ್ಲ. ಆ ಕಾರಣಕ್ಕೋಸ್ಕರವಾಗಿ ಒಂದು ರಾಜ್ಯ ಮಟ್ಟದ ಸಭೆಯನ್ನು ಮೊದಲ ಬಾರಿಗೆ ಏರ್ಪಡಿಸಿದಿಂದ ತಾವೆಲ್ಲರೂ ಸಹ ಆ ಕ್ಷೇತ್ರಕ್ಕೆ ಬರಬೇಕು. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನ ಕಮಿಟಿಯವರ ಸಹಕಾರದೊಂದಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಲಾಗಿದೆ. ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗ್ಗೆ, ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಸಭೆ ಇದೆ. ಅದು ಮುಗಿಸ್ಕೊಂಡು ಬಹುತೇಕ ವಸತಿ ಮಾಡಿಕೊಂಡು ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮೂಲಕವಾಗಿ ಸಂಕಲ್ಪ ತೊಡುವಂಥ ಹೋರಾಟದ ಸಂಕಲ್ಪ ತೊಡುವಂಥ ಸಭೆಯನ್ನು ಮಾಡಲಾಗ್ತಾಯಿದೆ. ಹಾಗಾಗಿ ತಾವೆಲ್ಲರೂ ಸಹ ಬಂದು ಭಾಗವಹಿಸ್ಬೇಕಂತೇಳಿ ನಮ್ಮ ಬೆಳಗಾವಿ ಜಿಲ್ಲಾ ಮತ್ತು ಧಾರವಾಡ ಜಿಲ್ಲಾ ಘಟಕದಲ್ಲಿ ಕಾರ್ಯಕ್ರಮ ಸಂಘಟನೆ ಮಾಡಿದೆ. ಎರಡೂ ಜಿಲ್ಲಾ ಘಟಕದ ಪರವಾಗಿ ಈ ನಾಡಿನ ಜನತೆಗೆ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣ ಶರಣ.
ಸ್ವಾಮಿಗಳ, ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅಟ್ಲೀಸ್ಟ್ ನಿಮ್ಮನ್ನು ಕರೆದು ಮಾತಾಡ್ತಿದ್ರು, ಏನ್ ಡಿಮಾಂಡ್ ಐತಿ ಕೇಳ್ತಾ ಇದ್ರು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದ ನಿಮ್ಮನ್ನು ಹೊರಗೆ ಹಾಕ್ಸಿದಂಗೆ ಆಗ್ಬಿಟ್ಟಿದೆ. ಯಾಕಂದ್ರೆ ನಿಮ್ಮ ಕಮ್ಯುನಿಟಿದವ್ರು ಇದ್ದವರು ಸಚಿವರು ಬ ತುಟಿ ಬಿಚ್ಚುತ್ತಾ ಇಲ್ಲ, ನಿಮ್ಮ ಸಚಿವರಂತೂ ಬಾಲನ ಹಾಕಿಬಿಟ್ಟಾರ ಹಾಕ್ಯಾರ, ಯಾರು ಶಾಸಕರು ಮಾತಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಏನಂತಾರಲ್ಲ, ಆ ಮೂಮೆಂಟ್ ಓನ್ಲಿ ಬಿಜೆಪಿ ವಿರುದ್ಧ ಇತ್ತು.
ನಿಮ್ಗೆ ಆ ಮರ್ಯಾದೆ ಇಲ್ಲ ಅಂತ.
ಈಗ ಕಾಂಗ್ರೆಸ್ ಬಂದ್ಮೇಲೆ ನೀವೇನೋ ಕಾಂಪ್ರಮೈಸ್ ಮಾಡ್ಕೊಂಡ್ರಿ ಅಂತ ಅನಿಸ್ತಾ ಇದೆ.
ನಿಮ್ಗೆ ಒಂದೇ ಒಂದು ಬಿ ಜೆ ಪಿ ಸರ್ಕಾರದವ್ರು ಏನು ಸರ್ಕಾರ ನಿಮ್ಗೆ ತಲೆ ಬಾಗಿಲ್ಲ, ಆ ಮರ್ಯಾದೆ ಕಾಂಗ್ರೆಸ್ಸಲ್ಲಿ ಇಲ್ಲ ನಿಮಗೆ.
ಏನು ಮಾಡ್ತೀವಿ, ವ್ಯವಸ್ಥೆ ಹಂಗಾಗಿದೆ. ನನಗೆ ಆ ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಮಗೆಲ್ಲರೂ ನೋವಿದೆ. ಅದಕ್ಕೆ ನಾಳೆ ಸಭೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಏನು ಮಾಡೋಕ್ಕಪ್ಪ, ಈಗ ನಾವು ಶಾಂತವಾಗಿ ಹೋರಾಟ ಮಾಡಿದ್ವಿ ಅಂದರೆ ಸರ್ಕಾರ ಹೊಸ್ದಾಗಿ ಬಂದಿರೋದ್ರಿಂದ ಒಂದೇ ಸರ್ಕಾರಕ್ಕೆ ಒಂದೇ ಸರಿ ನಾವು ಉಗ್ರ ಹೋರಾಟ ಮಾಡೋದು ಬೇಡ. ಯಾವ ರೀತಿಯಾಗಿ ಹಿಂದಿನ ಯಡಿಯೂರಪ್ಪ ಸರ್ಕಾರ ಇದ್ದಾಗ ನಾವು ಆರಂಭದಲ್ಲಿ ಶಾಂತವಾಗಿ ಹೋರಾಟ ಮಾಡಿದ್ವಿ. ಯಾವಾಗ ನಾವು ಉಪವಾಸ ಸತ್ಯಾಗ್ರಹ ಕೈ ಕೊಟ್ಟಾಗ
ಒಂದಿನ ಕಾಂಗ್ರೆಸ್ ಗೌರ್ಮೆಂಟ್ ಗಡುವು ಕೊಡಲಿಲ್ಲ ತಾವು.
ಯಾರು ಈ ಸ್ಟಾರ್ಟ್ ಈಗ ಈಗ ಹನ್ನೆರಡು ಜಿಲ್ಲೆ ಮುಗಿಸೇವಲ್ಲ, ಹದಿನೆಂಟು ಜಿಲ್ಲೆ ಪೂರ್ತಿ ಮುಗಿದ ಮೇಲೆ ಆವಾಗ ಉಗ್ರ ಹೋರಾಟ ಮಾಡ್ಬೇಕನ್ನೋದು ತೀರ್ಮಾನ ಮಾಡಿ ಚರ್ಚೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ.
ಕಾಂಗ್ರೆಸ್ ಗೌರ್ಮೆಂಟಿಗೆ.
ಈಗ ಮೊದಲನೇ ಹಂತವಾಗಿ ನಾವು ಇಷ್ಟಲಿಂಗ ಪೂಜೆ ಮೂಲಕ ಹೋರಾಟ ಮಾಡಿದ್ವಿ ದೇವರ ಧ್ಯಾನದಿಂದ. ಈಗ ಹನ್ನೆರಡು ಜಿಲ್ಲೆ ಮುಗಿಸೇವಿ, ನಾಳೆ ಹದಿಮೂರು ಜಿಲ್ಲೆ ಕಾರವಾರ ಜಿಲ್ಲೆ, ಇನ್ನು ಹದಿನೆಂಟು ಜಿಲ್ಲೆನೂ ಆದಷ್ಟು ಎರಡು ಮೂರು ತಿಂಗಳ ಮುಗಿಸ್ಬಿಡ್ತೀವಿ. ಮುಂದೆ ಅದು ಹೋರಾಟ ಹೆಂಗಿರುತ್ತೆ ಅಂತ ನಾನು ಮತ್ತೆ ಮಾಧ್ಯಮ ಮೂಲಕ ನಾನು ನಿಮಗೆಲ್ಲ ಬಹಿರಂಗಗೊಳಿಸ್ತೀನಿ.
ಯಾಕೋ ಕಾಂಗ್ರೆಸ್ ಬಗ್ಗೆ ಬಹಳ ಮೃದು ಧೋರಣೆ ಇದ್ದಂಗೆ ಅನಿಸ್ತಾ ಇದೆ ನಿಮ್ದು.
ಮೃದು ಧೋರಣೆ ಏನಂತಲ್ಲ, ಇವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ ನಾವೆಲ್ಲ. ಅಂದರೆ ಬಹುತೇಕ
ಅಲ್ಲ, ನಿಮ್ಮ ಸಚಿವರನ್ನ ರಾಜೀನಾಮೆ ಕೊಡಕ್ಕೆ ಹೇಳ್ತೀರೇನ್ರಿ ನಿಮ್? ಯಾಕಂದ್ರೆ ನಿಮ್ ಡಿಮಾಂಡ್ ಫುಲ್ಫಿಲ್ ಆಗ್ತಾ ಇಲ್ಲ. ನಿಮ್ ಸಚಿವರು ಕ್ಯಾಬಿನೆಟ್ನಾಗ ಇದ್ದು ಏನು ಉಪಯೋಗ?
ಈಗ ಸ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿದಾಗಿದ್ದರೆ ಆವಾಗಲೇ ರಾಜೀನಾಮೆ ಕೊಡಿಸಿದ್ದೆ.
ಹರಿಬೋದಲ್ಲ, ಪ್ರೆಷರ್ ಆಗತ್ತಲ್ಲ.
ರಾಜೀನಾಮೆ ಕೊಡೋದ್ರಿಂದ ಯಾವುದೇ ಆ ಸಮಸ್ಯೆ ಬಗೆಹರಲಿಕ್ಕೆ ಸಾಧ್ಯವಿಲ್ಲ. ಆ ಉದ್ದೇಶ ಒತ್ತಡ ಹಾಕ್ಬೇಕು, ನೀವು ಹೇಳೋದು ಸಹಜ. ನಾವೇಂತಿದ್ವಿ, ಇವ್ರು ಹನ್ನೆರಡು ಜನ ಗೆದ್ದಿದ್ರು, ಇವ್ರು ಬಹುತೇಕ ಧ್ವನಿ ಎತ್ತಾರೆ ಮಾತಾಡ್ತಾ ಅಂದ್ಕೊಂಡಿದ್ವಿ. ಯಾಕೆ ಇವ್ರಿಗೆ ಟೈಮ್ ಸಿಕ್ಕಿಲ್ಲ ಮಾತಾಡೋಕ್ಕೆ. ಇನ್ಮೇಲೆ ಅದು ಧ್ವನಿ ಎತ್ತಿ ಏನು ಜೂನ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಅಧಿವೇಶನ ಶುರು ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಧ್ವನಿ ಎತ್ತಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವಿವತ್ತು ಪ್ರಯತ್ನ. ಯಾಕಂದ್ರೆ ನಮ್ಮ ಹಿಂದೆ ಯಡಿಯೂರಪ್ಪನ ಸರ್ಕಾರ ನಮಗೆ ಮಾತು ಕೊಟ್ಟು ಐದು ವರ್ಷ ವೇಟ್ ಮಾಡಿದ್ವಿ, ಎರಡು ಸಾವಿರದ ಎಂಟನೇ ಇಸ್ವಿ ಎರಡು ಸಾವಿರದ ಹದಿಮೂರವರೆಗೂ. ಅವಾಗೇನೂ ಆಗಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಶಾಂತ ಹೋರಾಟ ಮಾಡಿದ್ವಿ. ಯಾವಾಗ ಪಾದಯಾತ್ರೆ ಸಂದರ್ಭದಲ್ಲಿ ಅವರು ಮಾತಿಗೆ ತಕ್ಕ ನಡಿಲ್ಲ ಕಾರಣ ಉಗ್ರ ಹೋರಾಟ ಆಯಿತು. ಅದಕ್ಕೆ ಇವ್ರು ಹೊಸ್ತಾ ಬಂದಾರ ಅನ್ಕೊಂಡು ಒಂದು ಒಂಬತ್ತು ತಿಂಗಳು ನೋಡಿದ್ವಿ, ಇವ್ರು ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಆ ನೋವು ನನಗೆ ಭಾಳ ಇದೆ. ಆ ಕಾರಣಕ್ಕೆ ಆ ನೋವನ್ನು ನೋವಿದೆ ಅಂತ ಸುಮ್ಮನೆ ಕುತ್ಕೊಂಡು ಬೇಡ ತಿಳ್ಕೊಂಡು ಹೋರಾಟ ಮೂಲಕವಾಗಿ ಜನರನ್ನು ಜಾಗೃತಿ ಮೂಡಿಸಿ ಮುಂದಿನ ಹೋರಾಟ ಸ್ವರೂಪದ ಬಗ್ಗೆ
ಅಲ್ಲ
ಅಲ್ಲ ಸ್ವಾಮೀಜಿ, ಈಗ ಈ ಹಿಂದೆ ಎಲೆಕ್ಷನ್ ಇದ್ದಾಗ ನೀವೇ ಹೇಳಿದ್ರಿ, ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸ್ಟ್ಯಾಂಡ್ ಅವ್ರು ಅವ್ರ ಸ್ಟ್ಯಾಂಡ್ ಹೇಳದೇ ಇದ್ರೆ ನಾವೆಲ್ಲ ಒತ್ತಡ ಹಾಕ್ತೀವಿ ಅಂತೇಳಿ.
ಪರಿಕಲ್ಪನೆ. ಹ್ಞೂ
ಮತ್ತೆ ಈಗ ಎಲೆಕ್ಷನ್ ಟೈಮ್ನಲ್ಲಿ ನೀವು ಏನು ಮಾತಾಡ್ಲೇ ಇಲ್ಲಲ್ಲ.
ಅಲ್ಲ, ಏನಾಯಿತು ವಿಚಿತ್ರ ಏನಾಗ್ಬಿಡ್ತಂದರೆ, ಮಾರ್ಚ್ ಹನ್ನೆರಡನೇ ತಾರೀಕಿಗೆ ನಾನು ದೊಡ್ಡ ಸಮಾವೇಶ ಮಾಡಿದ್ವಿ. ಮಾಡಿ ಗುಲ್ಬರ್ಗದಲ್ಲಿ ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಆ ನಿರ್ಣಯಗಳನ್ನು ಜನರ ಬಳಿಗೆ ಹೋಗೋಕೆ ಹೋಗೋದ್ರೊಳಗಾಗಿನ ನೀತಿ ಸಮಿತಿ ಬಂದ್ಬಿಡುತ್ತೆ. ಬಟ್ ಆ ನಿರ್ಣಯ ಅಂತ ಮಾಡಿದ್ವಿ ನಾವು. ನಿರ್ಣಯ ಅಂತ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ.
ಅಲ್ಲ, ನೀವೊಂದು ಕರೆ ಕೊಟ್ರೆ ಏನ್ ಬೇಕಾದಕ್ಕಿತ್ತು ಸ್ವಾಮೀಜಿ? ಸಿ ಎಂ ನಿಮ್ಮ ಹತ್ರ ಬರ್ತಿದ್ರು. ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ದು ಈ ಮಾತನ್ನ, ಕಳೆದ ಚುನಾವಣೆಯಲ್ಲಿ ನೀವೇ ಹೇಳಿದ್ದು, ಎಲೆಕ್ಷನ್ ಟೈಮಲ್ಲಿ ನಮ್ಮ ಸಮುದಾಯ ಏನ್ ಬೇಕಾದ್ ಮಾಡ್ಬೋದು, ನಿರ್ಣಾಯಕ ಸಮುದಾಯ ಅನ್ನುವಂಥದ್ದು ನೀವೇ ಹೇಳಿದ್ರಿ.
ಕರೆಕ್ಟ್, ಇನ್ನೂ ಟೈಮ್ ಐತಲ್ಲ ಎಲೆ ಎಲೆಕ್ಷನ್ ಅಲ್ಲ. ಈಗ
ಯಾಕೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲೆ ಅಷ್ಟೊಂದು ಮೃದು ಧೋರಣೆ ತೋರಿದ್ರಿ?
ಕಾಂಗ್ರೆಸ್ ಬಗ್ಗೆ ಮೃದು ಧೋರಣೆ, ಬಿ ಜೆ ಪಿ ಬಗ್ಗೆ ಮೃದು ಧೋರಣೆ ಅಲ್ಲ, ಯಾರು ಮಾತಾಡೋದಿಲ್ಲ.
ಅಲ್ಲ, ನಿಮ್ಮವರೇ ಮಾತಾಡ್ತಾರೆ ಇದನ್ನ,
ಬಹಿರಂಗ.
ಕಾರಣ ಗುಲ್ಬ ಗುಲ್ಬ ಕಲಬುರಗಿ ಕಲಬುರಗಿ ಒಳಗಡೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ
ಬಹಿರಂಗವಾಗಿ ಮಾತಾಡ್ತಿದ್ರು ಎಲ್ರೂ ಇದೆ.
ಅಲ್ಲ ಸ್ವಾಮೀಜಿ, ನಿಮ್ ಕಮ್ಯುನಿಟಿ ಜನ ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸ್ವಾಮಿಗಳು ಲೋಕಸಭಾ ಎಲೆಕ್ಷನ್ದಾಗ ಕಾಂಗ್ರೆಸ್ ಪರವಾಗಿ ನಿಂತು ಬಿಟ್ರು ಎಲ್ಲ ಕಮ್ಯುನಿಟಿ ಮೆಂಬರ್ಸ್ ಅನ್ನು ತಗೊಂಡು.
ಮಾಡಿ ಸೊ ನಾನು ನನ್ನ ಉದ್ದೇಶ ಯಾವಾಗಲೂ ನಮ್ಮ ಮೀಸಲಾತಿ ಚಳವಳಿಗೆ ಯಾರು ಸಹಕಾರ ಕೊಟ್ಟು ಅವ್ರು ನಮ್ಮ ಸಹಕಾರ. ಅದು ಬಿಟ್ಟರೆ ನನ್ನ ಘೋಷಣೆ ಏನೇನಿಲ್ಲ ಪೂರ್ತಿ
ಅಲ್ಲ, ಕಾ ಚುನಾವಣೆಯಲ್ಲಿ ಒಂದು ಒಂದು ಸ ಒಂದು ಇದನ್ನ ಕರೆ ಕೊಡ್ಲಿಲ್ಲ ಸ್ವಾಮೀಜಿ ನೀವು ಖಡಕ್ಕಾಗಿ.
ಕೊಡೋ ಯಾಕೆ ಕೊಡ್ಬೇಕು ನಮಗೆ? ನಾ ಎಂದೂ ಕರೆ ಕೊಡೋಕೆ ಹೋಗೇ ಇಲ್ಲ ನಾನು ಪೂರ್ತಿ.
ಅಲ್ಲ, ಒಂದ್ ಒಂದು ಸರ್ಕಾರ ಐತಿ.
ಹಿಂದಿನ ಕೊಟ್ಟಿಲ್ಲ, ಮುಂದಿನ ಕೊಡೋಕೆ ಹೋಗಲ್ಲ. ನಮ್ಮ ಜನರಿಗೆ ಗೊತ್ತೈತೆ ಅದು ಪೂರ್ತಿ. ನಮ್ಮ ಜನರಿಗೆ ಏನು ಮಾಡ್ಕೆ ಅವ್ರು ಮಾಡ್ತಾರೆ.
ಈ ಹಿಂದೆ ನೀವು ಮಾತಾಡಿದ್ರಿ, ಬಿಜೆಪಿ ಸರ್ಕಾರ ಇದ್ದಾಗ ಜನ ಇವ್ರಿಗೆ ತಕ್ಕ ಪಾ ನಿಮಗ್ ನಮಗ್ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂಥದ್ದನ್ನ ನೀವು ಹೇಳಿದ್ರಿ.
ಏ ಇಲ್ಲ ಇಲ್ಲ ಮಾತಾಡಿಲ್ಲ ನಾನು. ಜನಗಳು ಮಾಡ್ತಾರೆ ಅದು ನಾನು ಹೇಳ ಅಲ್ಲ, ನಾ ಈಗಲೂ ಹೇಳ್ತೇವಲ್ಲ, ಸರ್ಕಾರಗಳು ಮಾಡಿದವು ಎಲ್ಲ ಕಡೆ ಹೇಳ್ಕೊಂತ ಬಂದ್ರು ಪೂರ್ತಿ.
ಚುನಾವಣೆಯಲ್ಲಿ ಆ ಆ ಒಂದು ಮಾತು ಬರ್ಲಿಲ್ಲ.
ಆದರೆ ಎಲೆಕ್ಷನ್ ಟೈಮ್ ಹೇಳ್ಬೇಕಂತ ಏನೈತಿ, ನೀತಿ ಸಮಿತಿ ಐತಿ.
ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ರಿ ಸ್ವಾಮೀಜಿ. ಈ ಹಿಂದೆ ಎಂ ಎಲ್ ಎ ಎಲೆಕ್ಷನ್ ಟೈಮಲ್ಲಿ ನೀವೇ ಹೇಳಿದ್ದು.
ಇಲ್ಲ ಇಲ್ಲ ನಾನು ತಡಿ ಇಲ್ಲ ಇಲ್ಲ ಎಲೆಕ್ಷನ್ ಟೈಮ್ನಲ್ಲಿ ಯಾವತ್ತೂ ಏನೂ ಹೇಳೋಕ್ಕೆ ಹೋಗೋದಿಲ್ಲ ಪೂರ್ತಿ. ಬಿಫೋರ್ ಎಲೆಕ್ಷನ್ ಮುಂಚೆ ಏನು ಹೇಳ್ಬೇಕು ಹೇಳೇವಿ. ಎಲೆಕ್ಷನ್ ಟೈಮ್ನಲ್ಲಿ ಯಾವುದೇ ನಾವು ಸಂದೇಶ ಕೊಡೋಕ್ಕೆ ಹೋಗಿಲ್ಲ. ನಮ್ಮ ಜನರ ತಿಳುವಳಿಕೆ ಏನಪ್ಪ, ಸಹಕಾರ ಕೊಟ್ಟರೆ ಸಹಕಾರ ಕೊಡ್ರಿ ಅಂತ. ಯಾವುದೇ ಚುನಾವಣೆ ಹಿಂದಿನ ಸರ್ಕಾರಗಳಾಗಿರ್ಬೋದು, ಇವತ್ತಾಗಿರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಸಂದೇಶ ಕೊಡೋಕ್ಕೆ ಹೋಗಲ್ಲ. ನಮ್ಮ ಜನರ ತಿಳುವಳಿಕೆ ಐತಿ, ಏನೇನು ಮಾಡ್ಬೇಕು ಏನು ಮಾಡ್ತಾರೆ ಅಂತೇಳಿ. ನಾನು ಹೇಳಿಕೆನೇ ಕೊಡ್ಬೇಕನ್ನುವಂಥದ್ದು ನಾನು ಎಂದೂ ಬಯಸೋಕ್ಕೆ ಹೋಗಲ್ಲ, ಜನರನ್ನ ಅಪೇಕ್ಷೆ ಪಡೋಕ್ಕೆ ಹೋಗಲ್ಲ.
ಅಂದ್ರೆ ಎರಡು ಕಡೆ ನಿಮ್ಮ ಪಕ್ಷದ, ಅಂದ್ರೆ ಎರಡೂ ಪಕ್ಷದೊಳಗೆ ನಿಮ್ಮ ಸಮಾಜದ ಮುಖಂಡರಿದ್ದಾರೆ. ಈಗ ಮುರುಗೇಶ್ ನಿರಾಣಿ ಅವರು ಸರ್ಕಾರದೊಳಗಿದ್ದಾಗ ಅವರೊಂಥರ ಹೇಳಿದ್ರು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಇದಾರ, ಅವರೊಂಥರ ಹೇಳಿಕೆ ಕೊಡ್ತಾರೆ, ಒಬ್ಬರು ಪೇಡೆ ತಂದು ಕೊಡ್ತಂತಾರ, ಒಬ್ಬರು ತಂದು ಕೊಡ್ತಂತಾರ.
ಈಗ ನನಗೆ ನೋಡ್ರಿ, ಈಗ ಲಕ್ಷ್ಮೀ ಹೆಬ್ಬಾಳ್ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಿರಂಗವಾಗಿ ಅಗ್ರೆಸಿವ್ ಆಗಿ ಹೋರಾಟಕ್ಕೆ ಒಂಬತ್ತು ತಿಂಗಳ ಕಾಲ ಬರದೇ ಇರ್ಬೋದು.
ಅಲ್ಲ, ಇವರಿಬ್ಬರು ನಡುವೆ ಸಾಮ್ಯತೆ ಸಾಧಿಸ್ಲಿಕ್ಕೆ ನೀವೇನು ಮಾಡ್ತಾ ಇಲ್ಲ.
ಅದು ನನಗೆ ಗೊತ್ತಿರೋ ಪ್ರಕಾರ ಕ್ಯಾಬಿನೆಟ್ಟಲ್ಲಿ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಬೆಳಗಾವಿಯಲ್ಲಿ ಅಧಿವೇಶ ಸುವರ್ಣ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ ಅಪಾಯಿಂಟ್ಮೆಂಟ್ ಕೊಡಲಿಕ್ಕೆ ಹಿಂದೇಟು ಹಾಕ್ತಾಯಿದ್ರು. ಅವಾಗ ಇವರೆಲ್ಲ ಸೇರ್ಕೊಂಡು ಒತ್ತಡ ಹಾಕಿ ಮೀಟಿಂಗ್ ಫಿಕ್ಸ್ ಮಾಡಿದ್ರು. ಒಂದು ಪ್ರಯ ಉಳಿದವರು ಪ್ರಯತ್ನ ಏನು ಮಾಡಿದಾರೆ ಗೊತ್ತಿಲ್ಲ, ಆದರೆ ಪ್ರಯತ್ನ ವಿನಯ್ ಕುಲಕರ್ಣಿ ಆಗಿರ್ಬೋದು, ಕಾಗೇರಾಗಿರ್ಬೋದು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ನಮ್ಮ ವಿಜಯಾನಂದರಾಗಿರ್ಬೋದು, ಪ್ರಯತ್ನ ಅಂತೂ ಮಾಡಿದ್ದಾರೆ. ಅದು
ಹೆಂಗಾಗ್ತಿದೆ ಅಂತಂದ್ರೆ ಯತ್ನಾಳ್ ಅವ್ರ ಮೂರ್ತಿ ಪಶ್ಚಿಮ, ನಿಮ್ಮ ವಿಜಯಾನಂದ ಕಾಶಪ್ಪನವ್ರ ಮುಖ ಪೂರ್ವ, ಆಮೇಲೆ ಇವರು ಈ ಕಡೆ ಇಲ್ಲಿ ನೋಡ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್.
ನೋಡಿರಿ, ಅವೆಲ್ಲ ಪಾಲಿಟಿಕಲ್ ಭಿನ್ನಾಭಿಪ್ರಾಯ ಎಲ್ಲ ಕಡೆ ಇರ್ತವೆ. ನಮ್ಮ ಇಲ್ಲ ಇಲ್ಲ ಹಂಗೇನು ನೋಡಿರಿ, ಎಲ್ಲ ಸಮಾಜಗಳಲ್ಲಿ ಪಾಲಿಟಿಕಲ್ ಭಿನ್ನಾಭಿಪ್ರಾಯ ಇದ್ದೇ ಇರ್ತವೆ.
ಅಲ್ಲ, ಇವ್ರ ನಡುವೆ ಸಾಮ್ಯತೆ ಇದ್ರೆ ಕೆಲಸ ಆಗ್ಬಿಡುತ್ತಂತ.
ಅದು ಅವ್ರ ಪಕ್ಷ ಅವ್ರ ಭಿನ್ನಾಭಿಪ್ರಾಯ ಇರ್ತದೆ, ತಗ ನಮಗೇನು ಸಂಬಂಧ?
ಈಗ
ಎಲ್ಲ ಎಲ್ಲ ಸಮುದಾಯಗಳು ಇರ್ತವೆ, ನಮ್ಮದೊಂದೇ ಸಮುದಾಯ ಅಂತ ಹೇಳಿ. ಕರ್ನಾಟಕ ಎಷ್ಟು ಸಮಾಜ, ಎಲ್ಲ ಸಮಾಜಗಳು ರಾಜಕೀಯ ಭಿನ್ನಾಭಿಪ್ರಾಯ ಇದ್ದೇ ಇದೆ. ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲದೇ ಇರ್ತಕ್ಕಂಥ ಸಮುದಾಯಗಳಿಲ್ಲ ಕರ್ನಾಟಕದಲ್ಲಿ, ಜಗತ್ತಿನಲ್ಲಿ. ಅದಕ್ಕೋಸ್ಕರವಾಗಿ
ಸಮಾಜ ಅಂತ ಬಳಕ ಒಂದಾಗ್ಬೇಕು ಅಂತ ನೀವೇ ಹೇಳ್ತೀರಿ, ನಿಮ್ಮ ನಾಯಕರೇ ಒಂದಾಗ್ತಾ ಇಲ್ಲ.
ಅಲ್ರಿ, ಅವ್ರು ಅವರು ರಾಜಕೀಯ ಭಿನ್ನ ನಮಗೇನು ಸಂಬಂಧ? ಸಮಾಜ ಇಷ್ಟು
ಅಲ್ರಿ, ಬೇರೆ ಬೇರೆ ವಿಷಯದಾಗ ರಾಜಕಾರಣ ಮಾಡ್ಲಿ, ಮೀಸಲಾತಿ ವಿಚಾರದಾಗ
ಮೀಸಲಾತಿ ವಿಚಾರದಲ್ಲಿ
ಏ ಮೀಸಲಾತಿ ವಿಚಾರದಲ್ಲಿ ಯಾರೂ ರಾಜಕಾರಣ ಮಾಡಿಲ್ಲ.
ರಾಜಕಾರಣ ಯಾಕೆ ಮಾಡ್ಬಾರ್ದು?
ನಿಮ್ ಜೊತೆ ನಿಮ್ ಜೊತೆ
ಈಗ ಯತ್ನಾಳ್ ಅವ್ರು ಹೇಳ್ತಾರೆ,
ಎಲ್ಲಿ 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 ಎಷ್ಟು ವೇದಿಕೆಗಳು
ಹೋರಾಟದಲ್ಲಿದ್ದವರೇ
ಯತ್ನಾಳ್ ಅವ್ರು ಹೇಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನನ್ನ ಹತ್ರ ಹೇಳಿದ್ದಾರೆ ನಮ್ಮ ಸರ್ಕಾರದಲ್ಲಿ ಮೀಸಲಾತಿ ಸಿಗಲ್ಲ
ಬಂದಿರ್ರಿ? ಏ, ಆಗೋದಿಲ್ಲ.
ಅಲ್ಲ, ನನಗೆ ಅದು
ಅನ್ನುವಂಥದ್ದನ್ನ, ಬೇಕಾದ್ರೆ ನಾ ಆಣೆ ಪ್ರಮಾಣ ಮಾಡಕ್ಕೂ ರೆಡಿ ಇದ್ದೀನಿ ಅಂತ.
ಅವ್ರ ಕೇ ಅವ್ರನ್ನೇ ಕೇಳ್ರಿ, ಅದು ಯಾವ ಹೇಳ್ಯಾರ ಏನಂತ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಹೋರಾಟದಲ್ಲಿ ಇದ್ದವರಲ್ಲ, ಒನ್ ಆಫ್ the lead ಇದ್ದ ಲೀಡಿಂಗ್ ತಗೊಂಡವ್ರು ಸ್ವಾಮೀಜಿ.
ಅಲ್ಲ ಕರ್ ನನಗೆ ಗೊತ್ತಿಲ್ಲ. ಅಲ್ಲ, ಅವ್ರು ಅವರು ಅವ್ರು ಎಲ್ಲಿ ಹೇಳ್ಯಾರೋ ಯಾವಾಗ ಹೇಳ್ಯಾರೋ ನನಗೆ ಗೊತ್ತಿಲ್ಲ. ಗೌಡ್ರು ಬಂದು
ಅಲ್ಲ, ಬಹಿರಂಗವಾಗಿ ಹೇಳ್ತಾ ಇದಾರೆ ಅವರು,
ಬಹಿರಂಗ ವೇದಿಕೆ ಮೇಲೆ ಹೇಳ್ಯಾರ್ರಿ ಯತ್ನಾಳ್ ಅವರು,
ಚುನಾವಣೆ
ಕರೆಕ್ಟು.
ಹೋರಾಟದ ಲೀಡ್ ತಗೊಂಡವರು.
ಎಲ್ಲಾ ವೇದಿಕೆಗಳ ಮೇಲೂ ಹೇಳಿದಾರೆ ಅದ ಮಾತು.
ನನಗೆ ಆ ವಿಷಯ ಪ್ರಸ್ತಾಪ ಗೊತ್ತಾಯಿತು, ನಾನು ಅವ್ರು ಸಿಕ್ಕಿಲ್ಲ, ಕೇಳ್ತೀನಿ ಯಾವಾಗ ಹೇಳಿದ್ರು ಕೇಳ್ತೀನಿ, ಕೇಳಿದ್ರೆ ಅವ್ರನ್ನೂ ಮಾತಾಡ್ತೇನೆ ಪೂರ್ತಿ.
ಅಲ್ಲ, ಇದೇ ನಮಗೆ ನಮ್ಮ ಫೀಲ್ ಏನಂತಂದ್ರೆ ಇವ್ರು ಇವರು ಆ ಕಡೆ ಈ ಕಡೆ ಇರೋದ್ರಿಂದ ಹಿನ್ನಡೆ ಆಗ್ತಿದೆ ಅಂತ ಹೇಳಿ.
ಹಾಗೆ ಹಂಗೆ ಹಂಗೆ ಸಮಸ್ಯೆ ಇಲ್ಲ. ಆ ಥರ ಅಷ್ಟು ಒಗ್ಗಟ್ಟು ನೋಡ್ರಿ. ಸ್ವತಃ ಮೊನ್ನೆ ದಿವಸ ಏನು ಫೆಬ್ರವರಿ ಹನ್ ಇಪ್ಪತ್ತ ಎರಡನೇ ತಾರೀಕು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಕಚೇರಿಯಲ್ಲೇ ಎಲ್ಲ ಶಾಸಕರು ಮೀಟಿಂಗ್ ಕರೆದು, ಬಸವನಗೌಡರು ಬಂದರು, ಎಲ್ಲ ಕರೆದು ಮರುದಿನ ಬೆಳಗ್ಗೆ ಅಷ್ಟು ಒಗ್ಗಟ್ಟಾಗಿ ಈ ಪಕ್ಷಾತೀತವಾಗಿ ಅಧಿವೇಶನ ಧ್ವನಿ ಎತ್ತಬೇಕು ಅಂತೇಳಿ ಸ್ಪೀಕರ್ ಪರ್ಮಿಷನ್ ಕೊಟ್ಟಿದ್ರು. ಎಷ್ಟಂತಾರೆ ಇಪ್ಪತ್ತ್ಮೂರನೇ ತಾರೀಕಿಗೆ. ಈ ವಿಚಾರದಲ್ಲಿ ಹೆಬ್ಬಾಳ್ಕರ್ ನಡೆಯನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಭಾಳ ಧೈರ್ಯವಾಗಿಲ್ಲ ಸ್ವಾಮೀಜಿ, ನಾನು ಮಂತ್ರಿ ಆದರೂ ಪರವಾಗಿಲ್ಲ, ನಾನು ಧ್ವನಿ ಎತ್ತೀನಿ ಅಂತೇಳಿ. ನಾವೇನಂದ್ವಿ, ಮಂತ್ರಿಗಳಾದ್ರೆ ಧ್ವನಿ ಎತ್ತಬೇಕಾಗಿಲ್ಲ, ನೀವು ಉತ್ತರ ಕೊಡ್ರಿ ಅಂತೇಳಿ. ಅದು ಏನು ಗೊತ್ತಿಲ್ಲ, ಅದು ಏನೋ ಅವ್ರ ಪುಣ್ಯ ಗೊತ್ತಿಲ್ಲ ಸಿದ್ದರಾಮಯ್ಯ ಅವ್ರದ್ದು. ಅವತ್ತು ಬೆಳಗ್ಗೆನೇ ಅದು ಯಾವುದು ಪಾಕಿಸ್ತಾನದ ಜಿಂದಾಲ್ ಪ್ರಕರಣ ಬಂದು ಅಧಿವೇಶನ ಕ್ಲೋಸ್ ಆಗ್ಬಿಟ್ಟು ಪೂರ್ತಿ. ಸ್ಪೀಕರ್ ಪರ್ಮಿಷನ್ ಕೊಟ್ಟಿದ್ರು ಒಂಬತ್ತುವರೆ ಬೆಳಗಿನ ಜಾವ, ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದರು. ನಿಮಗೆ ಗೊತ್ತಿಲ್ಲ ಅದು, ನಾನು ಬೆಂಗಳೂರಿನ ಅಲ್ಲೇ ಮೀಟಿಂಗ್ ಮಾಡಿ ಮೇಡಮರ ಆಫೀಸ್ನಾಗ ಮೀಟಿಂಗ್ ಮಾಡಿ ಪೂರ್ತಿ. ಬೆಳಗ್ಗೆ ಎಲ್ಲ ಸ್ಪೀಕರ್ ಪರ್ಮಿಷನ್ ಕೊಟ್ಟರು, ಒಂಬತ್ತುವರೆ ಎಲ್ಲರೂ ನಮ್ಮ ಜನ ಪಕ್ಷಾತೀತ ಒಗ್ಗಟ್ಟಾಗಿ ಧ್ವನಿ ಎತ್ತಬೇಕು ಅಂತ ಎಲ್ಲರೂ ಮಾತಾಡಿದ್ರು. ಬಟ್ ಅದು ಪಾಕಿಸ್ತಾನದ ಜಿಂದಾಬಾದ್ ಪ್ರಕರಣದಿಂದಾಗಿ ಮತ್ತು ನಮ್ಮ ಇವರೊಬ್ಬರು ಎಕ್ಸ್ಪೈರ್ಡ್ ಆದರು ನಮ್ಮ ಸುರಪುರದ ಎಮ್ ಎಲ್ ಎ, ಅದು ಒಂದಿನ ಆಯಿತು. ಹಿಂಗಾಗಿ ಅದು ಬರಲೇ ಇಲ್ಲ ಪೂರ್ತಿ. ಈಗ ಮತ್ತು ಅಧಿವೇಶನ ಮತ್ತು ಧ್ವನಿ ಎತ್ತಾರೆ ಅಂತ ಹೇಳ್ಯಾರ, ಅವ್ರು ಮಾಡ್ತಾರೆ. ಧ್ವನಿ ಎತ್ತಿದೇ ಹೋದಾಗ ಅವ್ರಿಗೆ ನಾವು ಬಾ ಟೀಕೆ ಮಾಡೋದು, ಅವ್ರ ಬಗ್ಗೆ ಬೇಜಾರು ಮಾಡ್ಕೊಂಡು ಸಹಜ ಇದ್ದೇ ಇರ್ತದೆ. ಈಗ ಧ್ವನಿ ಎತ್ತು ಮಾತು ಕೊಟ್ಟರೆ ಬಟ್ ಅವತ್ತು ಆಗಲಿಲ್ಲ ಅವತ್ತು ಪೂರ್ತಿ.
ಅಲ್ಲ, ಈ ಬಿಜೆಪಿ ಸರ್ಕಾರ ಇದ್ದಾಗ ಸ್ವಾಮೀಜಿ ಅವರು ಇದ್ದಿದ್ದು ಈಗ ಇದ್ದಿದ್ದು ಸ್ವಲ್ಪ ಡಿಫರೆನ್ಸ್ ಅನಿಸ್ತಾ ಇದೆ.
ಇಲ್ಲ ಇಲ್ಲ, ನಂದು ನಂದು ನೋಡ್ರಿ, ನಂದು ಯಾವತ್ತು ಸ್ಟ್ಯಾಂಡು ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಒಂದು ಇವರಿಗಿನ ಒಂಬತ್ತು ತಿಂಗಳು ಟೈಮ್ ಕೊಟ್ಟೆ ಶಾಂತವಾಗಿ, ಅವ್ರು ಐದು ವರ್ಷ ಟೈಮ್ ಕೊಟ್ಟಿದ್ವಿ.
ಅದಾದಮೇಲೆ ಮತ್ತೊಂದು ವರ್ಷ ಅಧಿಕಾರಕ್ಕೆ ಬಂದಾಗ ಶಾಂತವಾಗಿದ್ವಿ. ಯಾವಾಗ ನಿಮ್ಮ ಉಪವಾಸ ಸತ್ಯಾಗ್ರಹ ಕೈಗೊಂಡಾಗ ಮಾತು ಕೊಟ್ಟರು, ಕೊಟ್ಟು ಮತ್ತೆ ತಪ್ಪಿದ ಉಗ್ರ ಹೋರಾಟ ಮಾಡಿವಿ. ಮತ್ತು ಈಗ ಒಂಬತ್ತು ತಿಂಗಳು ಬಂದವರು ಶಾಂತವಾಗಿ ಹೇಳೇವಿ, ಹನ್ನೆರಡು ಜಿಲ್ಲೆ ಮುಗಿತೈತಿ.
ಅಲ್ಲ, ಅಧಿಕಾರದಲ್ಲಿ ಇರ್ಲಿಕ್ಕಿಂತ ಮೊದಲು ಕಾಂಗ್ರೆಸ್ನವರು ನಿಮ್ ಜೊತೆಗೆ ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿದ್ರು, ಅಧಿಕಾರಕ್ಕೆ ಬಂದ ಮೇಲೆ ಅದು ಅಲ್ಲ ಸ್ವಾಮೀಜಿ, ಒಂಬತ್ತು ತಿಂಗಳಲ್ಲಿ ಒಂದು ದಿನ ನಿಮ್ಮನ್ನು ಕರೆದು ಮಾತಾಡ್ಸ್ಲಿಲ್ಲಲ್ಲ, ಇದೆಂತ ದುರಂತ ಅನ್ಸಂಗಿಲ್ವಾ ಇದು?
ಮುಗಿದ ಮೇಲೆ ಈಗ ನೋಡ್ರಿ, ಅವ್ರ ಬಗ್ಗೆ ನಾ ತಿರುಕೇಶ್ ಅವ್ರು ಹೆಂಗಿದಾರೋ ನೋಡ್ರಿ, ಎಲ್ಲ ರಾಜಕಾರಣಿಗಳಲ್ಲಿ ಮಾತಾಡ್ಸಿ ಅದು ನೀವೇ ಮಾಧ್ಯಮದಲ್ಲಿ ಹಾಕ್ರಿ ಎಲ್ಲ ಕಡೆ ಮಾಡ್ಯಾರಂತೇಳಿ.
ಅಲ್ಲ,
ಆದರೆ ನನಗೆ ಅವ್ರು ಮಾಡಿರ್ತಕ್ಕಂಥ ನಡೆ, ಅವ್ರು ತೋರಿಸ್ತಕ್ಕಂಥ ನಿರಾಸಕ್ತಿ,
ಪಂಚಮಸಾಲಿ ಪೀಠಕ್ಕೆ ಅವಮಾನ ಅಲ್ವಾ ಇದು?
ಅಲ್ಲ, ನಿಮ್ ಈಗ ರಾಜ್ಯದಲ್ಲಿ
ಅದನ್ನು ಬೇಜಾರೈತಿ.
ಪಂಚಮಸಾಲಿ ಪೀಠಕ್ಕೆ ಅವಮಾನ ಅಲ್ವಾ ಇದು?
ಅತಿ ದೊಡ್ಡ ಸಮುದಾಯ ಸಮಾಜ
ನಾನು ನಾ ಬೇಜಾರಂತ ಮಾಡ್ಕೊಳಕ್ಕೆ ಹೋಗೋದಿಲ್ಲ ನಾನು ಪೂರ್ತಿ.
ಪಂಚಮಸಾಲಿ ಪೀಠಕ್ಕೆ ಒಂದು ಅದು
ಯಾಕಂದ್ರೆ ನನ್ನ ಹೋರಾಟ ಐತಿಲ್ಲ, ಅವ್ರು ಎಷ್ಟೇ ಅಲಕ್ಷ್ಯ ಮಾಡಲಿ ನಿರ್ಲಕ್ಷ್ಯ ಮಾಡಲಿ, ನಮಗೆ ಗೊತ್ತೈತಿ ಏನು ಮಾಡ್ಬೇಕಂತ ಗೊತ್ತೈತಿ. ಆ ಸಂದರ್ಭ ಬಂದಾಗ ಸೂಕ್ತವಾಗಿರ್ತಕ್ಕಂಥ ಹೋರಾಟ ಮೂಲಕ ಉತ್ತರ ಕೊಡ್ತೀವಿ.
ಅಲ್ಲ, ಪಂಚಮಸಾಲಿ ಏನು ಅನ್ನೋದು ಈ ಸರ್ಕಾರಕ್ಕೆ ಇನ್ನ ಗೊತ್ತಾಗಿಲ್ಲ ಅಥವಾ ಅದ್ರದ್ದು ಇದು ಗೊತ್ತಾಗಿಲ್ವಾ ಹೆಂಗೆ?
ಅಲ್ಲ, ಅದು ಮುಂದೆ ಗೊತ್ತಾಕತ್ತೆ ಅವ್ರಿಗೆ ಏನಂತ. ಈಗ ನಮಗೆ ಒಂಬತ್ತು ತಿಂಗಳು ಮಾತು ಕೊಟ್ಟು ತಪ್ಪಿ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ಯಾರಲ್ಲ, ಅವ್ರೇನು ತಿಳ್ಕೊಂಡಾರೆ, ಇವ್ರಿಗೆ ಹೆಂಗೂ ರೋಡ್ ತಗೊಂಡು ಸುಖ ಆಗೋದಂತ ತಿಳ್ಕೊಂಡಾರೆ. ಬಟ್ ಒಳಗಡೆ ನಮ್ಮೆಲ್ಲರ ಮನಸ್ಸನ್ನ ಆ ನೋವು ಐತಿ.
ಎಸ್.
ಆ ನೋವನ್ನು ಯಾವ ಸರಿಪಡಿಸ್ಬೇಕು? ಹದಿನೆಂಟು ಜಿಲ್ಲೆ ಆಗುತ್ತಿಲ್ಲ ಈಗ, ಹನ್ನೆರಡು ಮುಗಿಸೇವಿ, ಗುಲ್ಬರ್ಗ, ನಾಳೆ ಕಾರವಾರ ಐತಿ. ಹದಿನೆಂಟು ಜಿಲ್ಲೆ ಆದಮೇಲೂ ಸ್ಪಂದನೆ ಮಾಡಿದ್ರು, ಸಹಕಾರ ಮಾಡಿದ್ರು ಅಂದರೆ ಅನಿವಾರ್ಯವಾಗಿ ನಾವು ಉಗ್ರ ಹೋರಾಟ ಮಾಡ್ತಾ ನಿಮ್ಮ ಕೇಳೇ ನಿಮ್ಮ ನಿಮ್ಮ ಹತ್ರ ಬಂದೇ ಅದು ಘೋಷಣೆ ಮಾಡ್ತೀವಿ. ಅದಕ್ಕೆ ನಾವು ಬದ್ಧತೆ. ಪಾಪಿ ಹೊಸ್ತಾ ಬಂದಾರಂತ ಒಂದು ಒಂಬತ್ತು ನೋಡೇವಿ, ಇವ್ರದ್ದು ನೋಡ್ತೇವೆ, ಅವ್ರದ್ದು ನೋಡ್ತೇವೆ.
ಅಲ್ಲ, ನಮ್ಮದು ಕಾಳಜಿ ಏನಂತಂದ್ರೆ ಒಂದಿನ ನಿಮ್ಮನ್ನ ಕರೆದು ಮಾತಾಡ್ಲಿಲ್ಲಲ್ಲ, ಇಷ್ಟು ದೊಡ್ಡ ಸಮುದಾಯ ಐತಿ, ಇಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರಾಕತ್ತೀರಿ,
ಆಮೇಲೆ ಹೌದು,
ನಿಮ್ಮಿಂದ ಕುರ್ಚಿ ಮೇಲೆ ಕುಂತಾರ.
ರಾತ್ರಿ ಹಗಲಿ ಸ್ಟ್ರಗಲ್ ಮಾಡೀರಿ.
ಏನು ಅವ್ರು ಅವ್ರು ತಿಳ್ಕೊಬೇಕಲ್ಲ, ಅವ್ರು ಯಾರಿಂದ ಬಂದೇವಿ, ಯಾವ ಸಮಾಜದ ಋಣ ಐತಿ, ಆ ಋಣ ತೀರಿಸ್ಬೇಕನ್ನುವಂಥ ಒಂದು ಪರಿಜ್ಞಾನ ಅವ್ರಿಗಿಲ್ಲ.
ಎಸ್.
ಅದಕ್ಕೆ ನಾನು ಮೊದಲೇ ಒಂದೇ ಸರಿ ಇದು ಮಾಡೋ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕೊಡೋಣ ಅಂತ ನಾನು ಸುಮ್ಮನೆ ಇಲ್ಲಿಕ ಅವ್ರು ಏನು ಮಾಡ್ತೇವೆ ಸ್ವಾಮೀಜಿ, ಇನ್ನೂ ಹನ್ನೆರಡು ಜಿಲ್ಲೆ ಮುಗಿಸಿ ಬೆಂಗಳೂರಿಗೆ ಬಂದಿಲ್ಲ, ಬಂದಾಗ ಮಾತಾಡ್ತಾವ ಅಂತಾರೆ. ಅದು ಮುಗಿಸ್ತಾರೆ ವಿಷಯ ನಾನು ಮಾತಾಡ್ತೇವೆ.
ಈಗ ಈ ಅಧಿವೇಶನದಲ್ಲಿ ಏನ್ ಪ್ರೆಷರ್ ಹಾಕಿಸ್ತೀರಿ?
ಈಗ ನಾವು ಏನು ಮಾಡ್ತೀವಿ, ಫಸ್ಟ್ ಈಗ ನಮ್ಮ ನೀತಿ ಸಮಿತಿ ಐತಿ, ನಮ್ಮ ಭಕ್ತಾದಿಗಳು ಮೀಟಿಂಗ್ ಕರೆದ್ರು ಉಳವಿಯಲ್ಲಿ. ಅದಾದಮೇಲೆ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜನಪ್ರತಿನಿಧಿ ಮೀಟಿಂಗ್ ಕರೀತಾರೆ. ತೀರ್ಥಕ್ಷೇತ್ರದಿಂದ ಹೆಂಗೋ ಆಷಾಢ ಸ್ಟಾರ್ಟ್ ಆಕೈತಿ, ಅಲ್ಲಿ ಮೀಟಿಂಗ್ ಕರೆದು ಅವರು ಚರ್ಚೆ ಮಾಡಿ ಅವ್ರಿಗೆಲ್ಲರೂ ಒತ್ತಡ ಹಾಕ್ತೀವಿ. ಜೂನ್ ಜುಲೈಯಲ್ಲಿ ಏನು ಮಳೆಗಾಲ ಅಧಿವೇಶನ ಆಗುತ್ತೆ, ನೀವೆಲ್ಲ ಮಾತಾಡ್ರಿ ಅಂತ. ಮಾತಾಡದೆ ಹೋದರೆ ಏನು ಮಾಡ್ಬೇಕು ಅನ್ನೋದು ನಾನು ತೀರ್ಮಾನ ಮಾಡ್ತೀನಿ. ನಾಳೆ ಉಳವಿ ಮೀಟಿಂಗ್ ಚರ್ಚೆ ಮಾಡ್ತೀವಿ. ನೀವು ನನಗೆ ಅವ್ರ ಶಾಸಕರು ಕೇಳಬೇಕು ನೀವೆಲ್ಲ.
ಈಗ ಅದನ್ನೇ ಮಾಡ್ತಾರೆ ಸರ್.
ನೀವು ಹನ್ನೆರಡು ಜನ ಶಾಸಕರಿಗೆ ಯಾಕೆ ಮಾತಾಡ್ತಾಯಿಲ್ಲ, ಯಾಕೆ ಧ್ವನಿ ಎತ್ತಿಲ್ಲ, ಯಾಕೆ ಸ್ಪಂದ, ನಾನು ಹೇಳಿದರೆ ಅವ್ರು ತಪ್ಪು ತಿಳ್ಕೊಂತಾರೆ, ನೀವು ಕೇಳೋಕೆ ಅವ್ರು ಉತ್ತರ ಕೊಡ್ತಾರೆ ಯಾಕಂತೇಳಿ. ಬಟ್ ಈ ವಿಚಾರದಲ್ಲಿ ವಿನಯು, ನಮ್ಮ ರಾಜುಗೌಡ ಕಾಗೆ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿಜಯಾನಂದ ಅವರು, ನಾಲ್ಕೈದು ಜನ ಬಹಿರಂಗವಾಗಿ ಅವರಿಗೆ ಅಗ್ರೆಸಿವ್ ಮಾತ್ರ ಒಳಗಡೆ ಮಾಡ್ತಾರೆ.
ನಿಮ್ಗೆ ಅನಿಸ್ತದೆ ಆ ಹಿಂದಿನ ಟೀಮ್ ವರ್ಕ್ ಕಾಣ್ತಾ ಇಲ್ಲ ಈಗ.
ಹೌದೌದು, ಅದು ಐತೆ. ಅದು ಏನು ಮಾಡ್ತೀವಿ ಎಲ್ಲರೂ ಅದು ಕಾಲು ಹಿಂಗೆ ಇರ್ತದೆ ಗೊತ್ತಾ, ಆ ಪಕ್ಷದ ವಿಚಾರ ಬೇರೆ, ಈ ಪಕ್ಷದ ವಿಚಾರ ಬೇರೆ.
ನಿಮಗೂ ಅನಿಸ್ತದೆ.
ಅದು ನಮ್ಮೊಳಗಿರ್ತಿತ್ತು, ಮುಕ್ತ ಮಾತಾಡ್ತಿದ್ವಿ. ಇದು ಭಾಳ ಕಷ್ಟ ಇದೆ ಪೂರ್ತಿ. ಸಿದ್ದರಾಮಯ್ಯ ಸ್ವಲ್ಪ ಲಾಭ ಓದ್ಕೊಂಬಿಟ್ಟಾರೆ, ಏನು ಹೇಳಿದ ಏನೋ ಹೇಳ್ತಾರೆ. ಹಂಗಾಗಿ ಕಾಯ್ದೆ ಕಾನೂನು ಹೇಳ್ತಾರೆ.
ಕಾಯ್ದೆ
ಪಾಪ ನಮ್ಮ ಮಂದಿಗೆ ಅವಷ್ಟು ಸ್ಟಡಿ ಮಾಡಿಲ್ಲ. ಹಂಗೆ ಅವಾಗಿಂದ ಏನಿತ್ತು, ಬೊಮ್ಮಾಯಿಯವ್ರ ಪಾಪ ಏನೇ ಅಂದರು ಅವ್ರ ಮನೆ ಮುಂದೆ ಸತ್ಯಾಗ್ರಹ ಕೂತ್ಕೊಂಡ್ರು, ನಮ್ಮ ಮೇಲೆ ಒಂದಿನ ಬೇಜಾರು ಮಾಡ್ಕೊಳ್ಳಿಲ್ಲ.
ಏನು ಮಾತಾಡಲಿಲ್ಲ.
ನಾ ಕರೆದ ಮೀಟಿಂಗ್ ಬರ್ತೀವಿ, ಸ್ಪಂದಿಸ್ತಾಯಿದ್ರು. ಬಟ್ ಅದಕ್ಕಿದು ಭಾಳ ಅಜಗಜ ವ್ಯತ್ಯಾಸ. ಅವರ ಸ್ಪಂದನೆ ಇವು ನೋಡಿ ವ್ಯತ್ಯಾಸ. ಬಟ್ ಇದ್ದದ್ದೇ ಎಲ್ಲರೂ ಹಂಗೆ ಇರ್ಬೇಕಂತ ಯಾಕೆ ಕರ್ಸು.
ಅಲ್ಲ, ಈಗ ಲಾ ಏನೇ ಇದ್ರೂ ಕೂಡ ಒಂದು ದೊಡ್ಡ ಮಟ್ಟದ ದೊಡ್ಡ ಸಮಾಜ, ಈ ರಾಜ್ಯದಾಗ ದೊಡ್ಡ ಸಮುದಾಯ ನಿಮ್ದು.
ಹ್ಞೂ
ಸೊ ಕರೆದು ಒಂದು ಕರ್ಟಸಿಗೆ ಆದ್ರೂ ಮಾತಾಡ್ಸುವಂತದ್ದು ಇರ್ತದ.
ಆ್ಯಕ್ಚುಲಿ ಅವರು ಮಾತು ಕೊಟ್ಟಿದ್ರು. ಅವರು ಡಿಸೆಂಬರ್ ಹದಿನಾರು ತಾರೀಕಿಗೆ ಅಧಿವೇಶನ ಇತ್ತಲ್ಲ, ಒಂದು ವಾರದ ಮೀಟಿಂಗ್ ಕರಿತೇನೆ ಸ್ವಾಮೀಜಿ ಅಂದರು, ಕರಲೇ ಇಲ್ಲ. ನಮ್ಮ ವಿನಯ್ ಭಾಳ ಹೇಳಿದ್ರು, ಮೇಡಮವ್ರು ಹೇಳಿದ್ರು, ನೋಡಿರಿ ಕರೀರಿ ಮಾಡ್ಯಾರ.
ಅವರು ಎಲ್ಲ ಪ್ರಯತ್ನ ಮಾಡ್ಯಾರ ಪಾಪ ನಮ್ಮ ಶಾಸಕರು.
ಅದು ಅವರು ಇವತ್ತು ಕರೀತಾ ಹಿಂಗೆ ತಳ್ಕಂತ ತಳ್ಕಂತ ಹೋದರು. ನೀತಿ ಸಮಿತಿ ಅದಕ್ಕೆ ನಾನೇ ಮಾಡೋದು ಗುಲ್ಬರ್ಗ ಸಮಾವೇಶ ಮಾಡಿ ಅಲ್ಲಿ ಏನೋ ನಾವು ನಿರ್ಣಯ ಮಾಡಿ ನಿರ್ಣಯ ಮಾಡಿಬಿಟ್ಟು ಪೂರ್ತಿ.
ಸಮಯ ಸಮಯ.
ಬಟ್ ನಿಮಗೆ ಅದು ರೀಚ್ ಆಗಿಲ್ಲ, ರೀಚ್ ಆಗೈತೆ ಅದು ಪೂರ್ತಿ. ಅಲ್ಲಿ ನಿರ್ಣಯ ಮಾಡಿ ಪೂರ್ತಿ ನಿರ್ಣಯ ಮಾಡಿದ್ದು ಏನೇ ಮಾಡೋಕೆ ಅದು ರೀಚ್ ಆಗೈತಿ. ಬಟ್ ಮಾತಾಡ್ಬೇಕು, ಕರಿಬೇಕಾಯ್ತು ಸಿದ್ದರಾಮಯ್ಯ ಅವರೇ ಮಾತು ಕೊಟ್ಟಾರೆ. ಕೊಟ್ಟು ಮಾತು ತಪ್ಪಿದ್ದಾರೆ ಅನ್ನುವಂಥ ನೋವು ನನಗೆ ಐತೆ ಪೂರ್ತಿ. ಮತ್ತು ಅವ್ರು ನೆನೆಸೋಕ್ಕೋಸ್ಕರ ಭಾಳ ಸಲ ಪ್ರಯತ್ನ ಪಟ್ಟೆ.
ಹೌದು.
ಆಯ್ತು ಸ್ವಾಮೀಜಿ ಆಯ್ತು ಸ್ವಾಮೀಜಿ ಅನ್ಕಂತ ಹೋದರು. ನೀತಿ ಸಮಿತಿ ನಾನು ಕಂಟಿನ್ಯೂ ಹೋರಾಟದಿದ್ದೆ, ಆಯ್ತು ಬಿಡು ಅಂತೇಳಿ. ಇನ್ನೂ ಹನ್ನೆರಡು ಜಿಲ್ಲೆ ಐತಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.